ವಿಸ್ತರಣೆಗೆ ಅಸ್ತು ಅಂತ.
ವಿಸ್ತರಣೆಗೆ.
ನನಗೆ ಗೊತ್ತಿಲ್ಲ. ಸಿದ್ದರಾಮಯ್ಯನವರು ಡೆಲ್ಲಿಗೆ ಹೋಗಿದ್ದು, ಅವರು ಹೋಗಿ ಅಲ್ಲಿ ರಾಹುಲ್ ಗಾಂಧಿ ಅವ್ರನ್ನ ಭೇಟಿಯಾಗಿದ್ದಾರೆ. ಅನೇಕ ರಾಜಕೀಯ ವಿಚಾರಗಳು, ಬಿಹಾರ್ ಚುನಾವಣೆ ಇದೆಲ್ಲನೂ ಕೂಡ ಚರ್ಚೆ ಮಾಡಿದ್ದಾರೆ.
ಸಂಪುಟ ವಿಸ್ತರಣೆ.
ನಾಳೆ ಮೋದಿ ಅವ್ರಿಗೆ ಭೇಟಿ ಆಗೋದು.
ಹೌದು, ನಾವು ಭೇಟಿ ಆಗ್ತದೆ ಮೋದಿಯವರಿಗೆ. ಈಗ ಹೇಳಿದಲ್ಲ ನಾನು ಲಾಸ್ಟ್ ಟೈಮ್ ಕಬ್ಬು ಬೆಳೆಗಾರದು, ನಾಳೆ ಮೋದಿಯವ್ರ ಮುಂದೆ ಪ್ರಸ್ತಾಪ ಆಗ್ತದೆ. ಯಾಕಂದ್ರೆ ಎಫ್ ಆರ್ ಪಿ ಫಿಕ್ಸ್ ಮಾಡ್ಕೊಳ್ಳೋರು ಕೇಂದ್ರ ಸರ್ಕಾರ, ಆ ಎಫ್ ಆರ್ ಪಿ ಜೊತೆಗೆ ರಿಕವರಿ ಫಿಕ್ಸ್ ಮಾಡೋರು ಕೇಂದ್ರ ಸರ್ಕಾರ, M S P sugar fix ಮಾಡೋರು ಕೇಂದ್ರ ಸರ್ಕಾರ, ನಿಮ್ಮ ಇಂಪೋರ್ಟ್ ಎಕ್ಸ್ಪೋರ್ಟ್ ಆಮದು ಮಾಡ್ಕೊಳ್ಳುವಂಥದ್ದು, ನಿರ್ಯಾತ್ ಮಾಡುವಂಥದ್ದು, ಎಕ್ಸ್ಪೋರ್ಟ್ ಮಾಡೋದು ಯಾರು? ಕೇಂದ್ರ ಸರ್ಕಾರ. ಎಥನಾಲು ಖರೀದಿ ಮಾಡುವಂಥವ್ರು ಕೇಂದ್ರ ಸರ್ಕಾರ. ರಾಜ್ಯ ಸರ್ಕಾರದ ಏನು ಪಾಲದ್ರಿ? ಇಂಪ್ಲಿಮೆಂಟ್ ಮಾಡೋದು ಅವ್ರು ಹೇಳಿದ್ದು, ಅವ್ರು ಎಫ್ ಆರ್ ಪಿ ಏನು ಫಿಕ್ಸ್ ಮಾಡ್ತಾರೆ. ಮತ್ತು ಅವ್ರು ಎಫ್ ಆರ್ ಪಿ ಫಿಕ್ಸ್ ಮಾಡಿದ್ದು ಇವತ್ತು ಹೇಳ್ತಾ ಇದ್ದೆ ನಾನು, ಅವ್ರು ಎಫ್ ಆರ್ ಪಿ ಫಿಕ್ಸ್ ಮಾಡಿದ್ದಂಥದ್ದು ಮೂರು ಸಾವಿರದ ಐದುನೂರ ಐವತ್ತು ರೂಪಾಯಿ. ಎಫ್ ಆರ್ ಪಿ ಎಷ್ಟು ಫಿಕ್ಸ್ ಮಾಡಿದಾರ? ಮೂರು ಸಾವಿರದ ಐದುನೂರ ಐವತ್ತು ರೂಪಾಯಿ. ರೈತರು ಏನಂತಾರ, ಮೂರು ಸಾವಿರದ ಐನೂರ ಐವತ್ತು ರೂಪಾಯಿ ಕೊಟ್ಬಿಡ್ರಿ ಅಂತ ಹೇಳಿ ನೀವು ಟಿವಿದಾಗ ಹಾಕ್ತೀರಿ. ಕೇಂದ್ರ ಸರ್ಕಾರ ಮೂರು ಸಾವಿರದ ಐದುನೂರ ಐವತ್ತು ರೂಪಾಯಿ ಫಿಕ್ಸ್ ಮಾಡಿದೆ, ರಾಜ್ಯ ಸರ್ಕಾರ ಕೊಡಿಸ್ಬಿಡ್ಬೇಕು ಅಂತೇಳಿ. ಆ ಮೂರು ಸಾವಿರದ ಐದುನೂರ ಐವತ್ತರಲ್ಲಿ ಇವತ್ತಿಗೂ ಹೇಳ್ತಾ ಇದ್ದೀನಿ, ವಿಶೇಷವಾಗಿ ಟಿವಿದವರಿಗೆ ಎಲ್ಲರಿಗೂ ನಿಮಗೆ, ಆ ಮೂರು ಸಾವಿರದ ಐದುನೂರ ಐವತ್ತರಲ್ಲಿ ಎಂಟುನೂರರಿಂದ ಒಂಬತ್ತು ನೂರು ರೂಪಾಯಿ ಕಟಾವು ಮಾಡೋದು ಮತ್ತು ಸಾಗಾಣಿಕೆ ಮಾಡುವಂಥದ್ದು. ಅದಕ್ಕೆ ಹಾರ್ವೆಸ್ಟಿಂಗ್ ಅಂಡ್ ಟ್ರಾನ್ ಎಚ್ ಎನ್ ಟಿ ಅಂತಾರೆ, ಹಾರ್ವೆಸ್ಟಿಂಗ್ ಅಂಡ್ ಟ್ರಾನ್ಸ್ಪೋರ್ಟೇಷನ್ ಅಂದ್ರೆ ಕಬ್ಬು ಕಡಿಯೋದು, ನಮ್ಮ ಭಾಷೆದಾಗ ನೇರವಾಗಿ ಹೇಳುವಂತ ಕಬ್ಬು ಕಡಿಯೋದು, ಆ ಕಬ್ಬನ್ನ ಸಾಗಾಣಿಕೆ ಮಾಡೋದು ಫ್ಯಾಕ್ಟ್ರಿ ತನ ಎಂಟುನೂರು ಒಂಬತ್ನೂರು ರೂಪಾಯಿ ಒಳಗೊಂಡೈತೆ. ಎಂಟುನೂರು ಒಂಬತ್ನೂರು ರೂಪಾಯಿ ಅದು ಮೂರು ಸಾವಿರದ ಐನೂರ ಐವತ್ತರ ಕಡಿಮೆ ಮಾಡಿದ್ರೆ ಎಷ್ಟಾಕತಿ? ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಏಳ್ನೂರ ಐವತ್ತು. ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿದ್ದು ರೈತರಿಗೆ ಎಷ್ಟು? ಎರಡು ಸಾವಿರದ ಏಳ್ನೂರ ಐವತ್ತು. ಅದು ಯಾರಿಗೆ? ಹತ್ತುವರೆ ಪರ್ಸೆಂಟ್ ರಿಕವರಿ ಇದ್ದವ್ರಿಗೆ. ಅದಕ್ಕಿಂತ ಕಡಿಮೆ ಇದ್ದವ್ರಿಗೆ ಅದು ಎರಡು ಸಾವಿರದ ಐದು ನಾಲ್ಕುನೂರು ಬಿಡ್ತದ. ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿದಷ್ಟು ಎರಡು ಸಾವಿರದ ಏಳ್ನೂರು. ಈಗ ಹೇಳ್ರಪ್ಪ, ಈಗ ಸ್ಪಷ್ಟ ಆಗಿತ್ತಲ್ಲ, ಈಗ ಯಾರು ಹೋರಾಟ ಇಲ್ಲ, ಈಗ ಈಗ ಹೇಳತ್ತೀವಲ್ಲ, ಇದನ್ನ ಯಾಕ್ರಿ? ಈಗ ಕೇಂದ್ರ ಸರ್ಕಾರ ಎಫ್ ಆರ್ ಪಿ ಫಿಕ್ಸ್ ಮಾಡಿದ್ದು ಮೂರು ಸಾವಿರದ ಐದುನೂರ ಐವತ್ತು ಮೈನಸ್ ಎಂಟುನೂರು ಒಂಬತ್ನೂರು ಈಕ್ವಲ್ ಟು ಎಷ್ಟು ಅನ್ನೋದು ನೀವೇ ಲೆಕ್ಕ ಹಾಕ್ರಿ. ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಏಳ್ನೂರು ರೂಪಾಯಿ ಎತ್ತಾಕದ. ಮತ್ತೆ ಎರಡು ಸಾವಿರದ ಏಳ್ನೂರು ಏಳ್ನೂರ ಐವತ್ತು ರೂಪಾಯಿ ನಾವು ರೈತರಿಗೆ ಇಂಪ್ಲಿಮೆಂಟ್ ಮಾಡೋಣ, ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿದ್ ಕೊಡ್ರಿ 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 ಅಂತೀವಿ, ನೀವು ಹೊಡಿತೀರಿ.
ಈಗ ಅದನ್ನ ಹೋಗಿ ಮಾತಾಡಕ್ ಹೋಗಿದ್ದಾರೆ ಸಿ ಎಂ, ಮಾತಾಡ್ತಾರೆ ಸಿ ಎಂ ಅವರು.
ಹಾ, ಮಾತಾಡ್ತಾರೆ.
ಸರ್, ಈಗ ಪ್ರತಿ
ಸರ್, ಅದರಿಂದ ಈಗ
ಅದರಲ್ಲಿ ಎಂ ಎಸ್ ಪಿ ಇದನ್ನ ಮಾಡೋದು ಮಾತಾಡ್ತಾರೆ, Yatnal ಮಾತಾಡ್ತಾರೆ, ಪತ್ರ ಬರೆದಿದ್ದಾರೆ ನೋಡಿದ್ರಲ್ಲ, ಆ ಪತ್ರದ ಎಲ್ಲ ಅಂಶಗಳನ್ನ ಮಾತಾಡ್ತೀವಿ.
ಸಾರಿ ಪ್ರವಾಹ
ರಾಜ್ಯ ಸರ್ಕಾರ
ಈಗ ಹೋರಾಟ ನಿಂತದ. ಈಗಾರ ಸತ್ಯ ಅರ್ಥ ಮಾಡ್ಕೊಡ್ರಿ, ಈಗಾರ ಸತ್ಯ ನೀವು ಹಾಕ್ರಿ.
ಸರ್, ಈಗ ಸ್ಪಿರಿಟ್ ಇಂದ ಸರ್ ರಾಜ್ಯ ಸರ್ಕಾರಕ್ಕೂ ಆದಾಯ ಬರ್ತಾ ಇದೆ ಟ್ಯಾಕ್ಸ್. ಆ ಟ್ಯಾಕ್ಸ್ನಲ್ಲಿ ಬೆಂಬಲ ಬೆಲೆ ರಾಜ್ಯ ಸರ್ಕಾರ ಘೋಷಣೆ ಮಾಡ್ಬೋದು.
ನೋಡ್ರಿ, ಎಲ್ಲ ಹೇಳ್ತೀನಿ ಕೇಳಿ, ಫಿಕ್ಸ್ ಮಾಡೋದು ಅಂತ ಕೇಂದ್ರ ಸರ್ಕಾರ. ಈ ಕೇಂದ್ರ ಸರ್ಕಾರಕ್ಕೆ ನಮ್ಮ ರಾಜ್ಯದಿಂದ ಎಷ್ಟು ಹೋಗತಿ? ಹದಿನಾಲ್ಕನೇ ಫೈನಾನ್ಸು, ಹದಿನೈದನೇ ಫೈನಾನ್ಸ್ನಾಗ ನಮ್ಗೆ ಅನ್ಯಾಯ ಆಗಿದ್ದು ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ. ಜಿ ಎಸ್ ಟಿ ಆಗಿ ಈಗ ಹದಿನಾರು ಸಾವಿರ ಕೋಟಿ ರೂಪಾಯಿ. ನಮ್ಮ ತಗೊಂಡಿದ್ದು ಹದಿನೈದು ಪೈಸೆ ಬರಂಗಿಲ್ಲ ನಮ್ಗೆ ವಾಪಸ್ಸು. ನೂರು ರೂಪಾಯಿ ನಾವು ಏನು ಟ್ಯಾಕ್ಸ್ ಕೊಡ್ತೀವಿ. ಇನ್ನು ನೀವು ರಾಜ್ಯದ ಪರವಾಗಿ ಏನೋ ಕೇಂದ್ರದ ಪರವಾಗಿ? ರಾಜ್ಯದ ಇಂಟ್ರೆಸ್ಟ್ ಇಲ್ವಾ ನಿಮ್ಗೆ ಯಾರಿಗೂ?
ಸರ್, ಈಗ ಪ್ರವಾಹ ಕಳೆದಾಗ ಕೂಡ ಕೇಂದ್ರದವರು ಸರಿಯಾಗಿ ಪರಿಹಾರ ಕೊಡಲಿಲ್ಲ. ಸುಪ್ರೀಂ ಕೋರ್ಟ್ ಮೆಟ್ಲು ಹೋಗಿ ಪರಿಹಾರ ತಗೊಂಡಾಗ ಈ ಸಾರಿನೂ ಪರಿಹಾರ ಕೊಡ್ತಾ ಇಲ್ಲ.
ನೋಡ್ರಿ, ಅದೆಲ್ಲ ನಿಮ್ಗೆ ಗೊತ್ತದ.
ಏನು ಸುಪ್ರೀಂ ಕೋರ್ಟಿಗೆ ಹೋಗಿ ಚಿಂತನೆ ಮಾಡ್ತಾ ಇದ್ರು ಅಥವಾ ಕೇಂದ್ರ ಸ- ಸ್ಪಂದನೆ ಮಾಡ್ತಾ ಇದ್ದೀವಿ?
ರಾಜ್ಯ ಸರ್ಕಾರ ಎಲ್ಲ ಕ್ರಮಗಳನ್ನ ಏನು ಕೈಕೋಬೇಕು ಅಂತ ಕೈಕೋತೀವಿ. ನೀವು ಮೊನ್ನೆನೂ ನೋಡಿದಿರಿ, ನಮ್ಗೆ ಏನು ಬೆಳೆ ನಾಶ ಆದಾಗ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಕೂಡ ಈಕ್ವಲ್ ಹಣ ಹಾಕಿ ಕೊಡುವಂಥ ಅವಶ್ಯಕತೆ ಇರಲಿಲ್ಲ. ಆದರೂ ರಾಜ್ಯ ಸರ್ಕಾರ ಇವತ್ತು ದಿವಸ ಕೂಡಿಸಿಕೊಟ್ಟಿದೆ. ನಮ್ಮ ಬದ್ಧತೆ ಪ್ರಶ್ನೆ ಮಾಡಬೇಡ್ರಿ, ಮ್ಯಾಲೆ ಪ್ರಶ್ನೆ ಮಾಡ್ರಿ ನೀವು.
ಸರ್, ಈಗ ಸರ್ ಭೀಮಾ ನದಿ ಪ್ರತಿಯೊಂದು ಏನೋ ಪರಿಹಾರ
ಏನೇನು ಪರಿಹಾರ ಕೊಡಬೇಕು ಅನ್ನೋದನ್ನ ಈಗಾಗಲೇ ನಮ್ಮ ರೆವೆನ್ಯೂ ಮಿನಿಸ್ಟ್ರು, ಅಗ್ರಿಕಲ್ಚರ್ ಮಿನಿಸ್ಟ್ರು ಎಲ್ಲ ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ಕೇಂದ್ರ ಸರ್ಕಾರಕ್ಕೂ ನಾವು ಹೇಳಿವಲ್ಲ, ಅವಾಗಲೂ ಕೂಡ ಪ್ರಧಾನಮಂತ್ರಿಗಳ ಬಳಿಗೆ ಹೋಗ್ತೀವಿ, ಕೊಡಬೇಕಾಗ್ತದೆ ಅದು. N D R F norms ಇದೆಲ್ಲನೂ ಮಾಡೋದು, ಫಿಕ್ಸ್ ಮಾಡೋದು ಯಾರು? ಕೇಂದ್ರ ಸರ್ಕಾರ. ಹಿಂದೆ ಕೋಶಿ ನದಿ ಆದಾಗ ಬಿಹಾರಕ್ಕೆ ನಾಲ್ಕು ಸಾವಿರ ಕೋಟಿ ಕೊಟ್ಟಿದ್ರು ಏನ್ರಿ. ಹೀಗಾಗಿ ಹೋಗ್ತೀವಿ, ಮನವಿ ಕೊಡ್ತೀವಿ. ಬಹುಶಃ ನಾಳೆ ಏನೋ ಪ್ರಧಾನಮಂತ್ರಿ ಭೇಟಿ ಹಾಕಲ್ಲ, ಪ್ರಧಾನ ಮುಖ್ಯಮಂತ್ರಿ ಅದನ್ನು ಕೂಡ ಪ್ರಸ್ತಾಪ ಮಾಡ್ತಾರೆ.
ಸಿ ಎಂ ಅವರು ಹೈಕಮಾಂಡ್ ಭೇಟಿಯಾಗಿ ಬಂದ್ರು. ಈಗ ಡಿ ಸಿ ಎಂ ಅವರು ಹೋಗಿ ಭೇಟಿಯಾಗಿ ಏನ್ ಹೇಳ್ಬೇಕಂದ್ರೆ ಇಲ್ಲ, ಏನ್ ಹೇಳ್ಬೇಕಾಯ್ತು?
ಏನ್ ಏನ್ ತಪ್ಪೇನದೆ? ಈಗ ನಾಳೆ ನಾವು ಹೋದ್ರೆ ಹೈಕಮಾಂಡ್ ಭೇಟಿ ಆಗ್ತೀವಿ. ಏನಪ್ಪ ಅದು ನಮ್ಮ ಪಕ್ಷದ ಹೈಕಮಾಂಡ್ ನಾವು ಭೇಟಿ ಆಗೋದು? ಏನು ಬಿಜೆಪಿ ಅವ್ರ ಅವ್ರ ಪಕ್ಷಕ್ಕೆ ಹೋದಾಗ ಭೇಟಿ ಆಗಂಗಿಲ್ಲ? ಅಮಿತ್ ಶಾ ಅವ್ರಿಗೆ, ಮೋದಿ ಅವ್ರ ಹತ್ರ ಭೇಟಿ ಆಗಂಗಿಲ್ಲ ಬಿಡ್ರಿ ಯಾರಿಗೂ. ಏನ್ರಿ ಏನ್ರಿ ಅವ್ರ ಇವ್ರಿಗೆ ಭೇಟಿ ಹಾಕಲ್ಲ, ನಡ್ಡಾ ಗಿಡ್ಡ ಭೇಟಿ ಆಗ್ತಾರಲ್ಲ, ಆಗಂಗಿಲ್ಲ.
ಕೆಲವು ಶಾಸಕರು ಅಲ್ಲಿ ಎಲ್ಲೆಲ್ಲಿ ಭೇಟಿ ಕೊಟ್ಟಿದ್ದಾರೆ ಸಚಿವ ಸ್ಥಾನ ಬಗ್ಗೆ?
ಈ ಸಚಿವ ಹದಿನೈದಕ್ಕೂ ಹೆಚ್ಚು
ತಪ್ಪೇನಿದೆ ರೀ? ಪತ್ತಿ ನಮ್ಮ ಶಾಸಕರೇನು ನೂರ ಮೂವತ್ತಾರು ಜನ ಅದೀವಿ, ಪ್ರತಿಯೊಬ್ಬರಿಗೆ ಹಕ್ಕಿದೆ ಮಂತ್ರಿ ಆಗಾಕ. ತಪ್ಪೇನಿದೆ? ಮಂತ್ರಿ ಆಗುವ ಆಸೆ ಎಲ್ಲರಿಗೂ ಇರ್ತದೆ, ಸಮರ್ಥರು ಇದಾರೆ ಎಲ್ಲರೂ, ತಪ್ಪೇನಿದೆ ಅದ್ರ?
ಹದಿನೈದಕ್ಕೂ ಹೆಚ್ಚು ಜ- ಶಾಸಕರು ಇದು ಸಚಿವರ ಹೆಸರು ಬದಲಾವಣೆ ಆಗಿದೆ.
ಅದು ಗೊತ್ತಿಲ್ಲ, ಅದು ಹೈಕಮಾಂಡ್ ಗೊತ್ತು. ನಮ್ಗೇನು ಹೇಳ್ಯಾರ? ನಮಗಂತೂ ಹೇಳಿಲ್ಲಪ್ಪ, ನಿಮ್ಗೆ ಹೇಳ್ಯಾರ?
ಚರ್ಚೆ ಸರ್.
ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತದ ಅಂತಿಮ ನಮ್ಮಲ್ಲಿ.
ಸರ್, ಅದು ರೈಲ್ವೆ ಸ್ಟೇಷನ್ಗೆ ಸಿದ್ದೇಶ್ವರ ನಾಮ ಹೆಸರು ಅದು ಸೋಷಿಯಲ್ ಮೀಡಿಯಾದಲ್ಲಿ ಹೆಸರು ಆಲ್ರೆಡಿ ಇಟ್ಟಿದ್ದಾರೆ ಅಂತ ಅಂತ ಹೇಳಿದ್ರು.
ನೀವು ಅದು ಕೇಂದ್ರ ನಾವು ಇಡಕ್ ಬರಲ್ಲ, ಕೇಂದ್ರ ಸರ್ಕಾರ ಕಳಿಸಿದೀವಿ. ರೈಲ್ವೇಸ್ ರೈಲ್ವೇಸ್ ಕೇಂದ್ರ ಸರ್ಕಾರ ಬರೋದು, ಇಲ್ಲಿದು, ಆಮೇಲೆ ಬೀದರ್ದು, ಬೆಳಗಾಮ್ದು, ಮತ್ತು ಶಿವಮೊಗ್ಗ ಇದ್ರದ್ದು ನಾಲ್ಕು ಕಡೆ ಕಳಿಸಿದ್ವಿ.
ಅವ್ರೇನ್ ಅನ್ಕೊಂಡಿದ್ದಾರೆ?
ಅದೇ ರೀತಿ ಏರ್ಪೋರ್ಟ್ಗೆ ಅದನ್ನು ಕೂಡ ಕೇಂದ್ರ ಸರ್ಕಾರ ಕಳಿಸಿದೀವಿ, ಬಸವಣ್ಣವ್ರ ಹೆಸರು ಇಡಬೇಕಂತೇಳಿ.
ಬಟ್ ಇನ್ನೂ ಅಂತಿಮ ಆಗಿಲ್ಲ ಸರ್.
ಆಗ್ಬೇಕು, ಕೇಳ್ರಿ ಸರ್ಕಾರ ಕೇಳ್ರಿ.
ಅಲ್ಲ, ಅವರು ಬಿಜೆಪಿ ಅವ್ರು ಹೆಂಗೆ ಹಾಕೊಂಡಿದ್ದಾರೆ ಸರ್, ಜಿಗಜಿಣಗಿ ಅವ್ರ ಪತ್ತ ಬರೋದು ಅದಕ್ಕೆ ಆಗಿದೆ ಅಂತ ಹಾಕೊಂಡ್ಬಿಟ್ಟ ಸರ್ ಆಲ್ರೆಡಿ.
ಧನ್ಯವಾದಗಳು.
ಸರ್, ಈಗ ನವೆಂಬರ್ ಕ್ರಾಂತಿ ಎಲ್ಲ ಟುಸ್ ಆದಂಗೆ ಐತೆ ಸರ್. ಹೆಚ್ಚು ಕಡಿಮೆ ಸಚಿವರಷ್ಟೇ ಬದಲಾವಣೆ ಅಂತ.
ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಏನು ಕೂಡ ನವೆಂಬರು, ಡಿಸೆಂಬರು, ಜಾನ್ವರಿ ಅದೇನೇ ಇರಲಿ, ಇವತ್ತು ದಿವಸ ಕ್ರಾಂತಿ ಆಗ್ತದೋ ಬಿಡ್ತದೋ ಏನೇ ಇದ್ರೂ ಕೂಡ ಯಾರ ಕೈಯಾಗೂ ಏನೂ ಇಲ್ಲ. ಎಲ್ಲರೂ ರೈಟ್ ಫ್ರಮ್ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಎಂ ಬಿ ಪಾಟೀಲ್ರು, ಕಾರ್ಯಕರ್ತ ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ಅಂತಿಮ. ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ high command A C C ಅಧ್ಯಕ್ಷರು, ಶ್ರೀಮತಿ ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, ಇವರೆಲ್ಲ ಏನು ತೀರ್ಮಾನ ಮತ್ತು ಸಿ ಡಬ್ಲ್ಯೂ ಸಿ ಇರ್ತದೆ, ಇವರೆಲ್ಲರೂ ಏನು ತೀರ್ಮಾನ ತಗೋತಾರೋ ಅದು ಅಂತಿಮ.
ಮೊನ್ನೆ ಸಲೀಂ ಅಹಮದ್ ಬಂದಾಗ ಬದಲಾವಣೆ ಆಗೋದು ಖಚಿತ.
ಅವ್ರು ತಮ್ಮ ಭಾವನೆಗಳನ್ನ ಹೇಳಿದಾರೆ. ಸ್ವಾಭಾವಿಕವಾಗಿ ಎರಡೂವರೆ ವರ್ಷ ಆದ್ಮೇಲೆ ನಮಗೂ ಒಂದು ಅವಕಾಶ ಸಿಗ್ತದಪ್ಪ ಅಂತ ಇರ್ತದೆ ಅವ್ರಿಗೆ, ತಪ್ಪೇನಿದೆ? ಅಲ್ಲಿ ಮೊಹಮ್ಮದ್ ಕೂಡ ಪಾಪ ಪಕ್ಷ ಸಲುವಾಗಿ ದುಡಿದಿದ್ದಾರೆ ಆಗಲೇ ಸಾಕಷ್ಟು,
ನಮ್ಮ ಜಿಲ್ಲೆಯಲ್ಲಿ ರಶೀದ್ ಭಾಯ್ ಗೌಡ್ರು ನಡ್ಕೊಂಡು ಇದ್ದಾರೆ.
ತಪ್ಪೇನಿದೆ? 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 ಎಲ್ಲರಿಗೂ ಹಕ್ಕಿದೆ. ನೂರ ಮೂವತ್ತಾರು ಜನ ಶಾಸಕರು ಎಲ್ಲರಿಗೂ ಹಕ್ಕಿದೆ.
Yes sir. K P P sir.
Congress ಪಕ್ಷ ನಮ್ಮಲ್ಲಿಯ ದೆಹಲಿಯ ನಾಯಕರು ಇದ್ರ ಬಗ್ಗೆ ಅನಾಲಿಸಿಸ್ ಮಾಡ್ತಾ ಇದ್ದಾರೆ. ಆ ಅನಾಲಿಸಿಸ್ ಮಾಡಿದ್ಮೇಲೆ ಸತ್ಯ ಏನನ್ನೋದು ಹೊರ ಬರ್ತದೆ. ಬಟ್ ಮೇಲ್ನೋಟಕ್ಕೆ ಇವತ್ತೊಂದು ದಿವಸ ನೈಂಟಿ ಪರ್ಸೆಂಟ್ ಸ್ಟ್ರೈಕ್ ಏನಿದೆ, ಬಹುಶಃ ನಮ್ಮ ಭಾರತ ದೇಶದ ಇತಿಹಾಸದಲ್ಲಿ ಯಾವ ಚುನಾವಣೆಯಲ್ಲೂ ಕೂಡ ನೈಂಟಿ ಪರ್ಸೆಂಟ್ ಸ್ಟ್ರೈಕ್ ಆಗಿಲ್ಲ. ಹಿಂಗಾಗಿ ಸಹಜವಾಗಿ ಇವತ್ತೊಂದು ದಿವಸ ಏನೋ ಒಂದು ರೀತಿಯ ಒಂದು ಸಂಶಯ ಉತ್ಪನ್ನ ಆಗ್ತದೆ. ಅದೇನೇ ಇರಲಿ, ಇವತ್ತು ಜನ ತೀರ್ಪು ಏನು ಕೊಟ್ಟಿದ್ದಾರೆ, ಜನರ ತೀರ್ಪನ್ನು ನಾವು ತಲೆಬಾಗಿ ಒಪ್ತೇವೆ, ತೀರ್ಪನ್ನು ಒಪ್ತೇವೆ. ಮಹಾಗಠಬಂಧನಕ್ಕೆ ಯಾರು ಮತ ಹಾಕಿದಾರೋ ಅವ್ರಿಗೆ ಅಭಿನಂದನೆಗಳು ಕೂಡ ಸಲ್ಲಿಸ್ತೇವೆ. ಹೀಗಾಗಿ ನೋಡೋಣ ಅಂತ ನಮ್ಮ ರಿಸರ್ಚ್ ಟೀಮ್ ಏನಿದೆ ದೆಹಲಿಯಲ್ಲಿ ಏನೆಲ್ಲ ಅನಾಲಿಸಿಸ್ ಮಾಡ್ತದೆ, ಅದಾದಮೇಲೆ ಮುಂದೆ ಟೇಕ್ ಓವರ್ ಮಾಡ್ತಾರೆ. ನಾನೀಗ ಅದನ್ನು ಹೇಳುವಷ್ಟು ನನಗೆ ಸಂಪೂರ್ಣವಾದಂಥ ಮಾಹಿತಿ ಇಲ್ಲ. ಆದರೆ ಓಟ್ ಚೋರಿ ಆಗಿದ್ದು ಆಳಂದಲ್ಲಿ ನೋಡಿದ್ದೀರಿ, ಎಪ್ಪತ್ತೈದು ರೂಪಾಯಿ ಎಪ್ಪತ್ತೈದು ಪೈಸೆ ರೂಪಾಯಿನಲ್ಲ ಒಂದು ಓಟಿಗೆ, ಹೌದಲ್ಲ? ನಿಮಗೂ ಗೊತ್ತದು, ಹೌದಿಲ್ರಿ? ಎಪ್ಪತ್ತೈದು ರೂಪಾಯಿ ಅದಲ್ಲ ಒಂದು ಓಟಿಗೆ. ಅದಕ್ಕೆ ಬಾಯಿ ಬಿಡ್ತಾ ಇಲ್ಲ ನೋಡಿ. ಹಿಂಗೆಲ್ಲ ನಮ್ಮ ಮಾಡಿದ್ದನ್ನು ನೋಡಿದ್ದೀವಿ. ಅಲ್ಲಿ ನಮ್ಮ ಪಾರ್ಲಿಮೆಂಟ್ನಲ್ಲಿ ಬೆಂಗಳೂರು ಇದರಲ್ಲಿ ಸೆಂಟ್ರಲಲ್ಲಿ ಅಲ್ಲಾಗಿದ್ದನ್ನು ನೋಡಿದ್ದೀವಿ.
ಎಲ್ಲೋ ಒಂದು ಕಡೆ ಎಲೆಕ್ಷನ್ ಕಮಿಷನ್ನು ಈ ರಿಫಾರ್ಮ್ಸ್ ತರಬೇಕು ಅವರು. ಸುಮ್ಮನೆ ಅಫಿಡವಿಟ್ ಹಾಕಿ ಅದು ಮಾಡಿ ಇದು ಮಾಡಿ ಅಂತ ಆಗೋದು ಬೇಡ. ರಿಫಾರ್ಮ್ಸ್ ತಂದು ಇವತ್ತು ದಿವಸ ಚುನಾವಣೆ ಪಾರದರ್ಶಕವಾಗಿ ಆಗಬೇಕು. ನಾವು ಕೇಳೋದೇನು, ಏನು ಕಾಂಗ್ರೆಸ್ ಸಹಾಯ ಮಾಡೋದು ಕೇಳ್ತೀವ? ಪಾರದರ್ಶಕವಾಗಿ. ಆ ಪಾರದರ್ಶಕವಾದ್ಮೇಲೆ ಆ ಚುನಾವಣೆ ಆದಮೇಲೆ ಸೋಲು ಗೆಲುವು ನಾವು ಒಪ್ಕೊಳ್ಳೇಬೇಕಾಗ್ತದೆ. ಆವಾಗ ನಾವು ಸೋತರೂ ಕೂಡ ಒಪ್ಕೊಳ್ಬೇಕಾಗ್ತದೆ, ಯಾಕಂದ್ರೆ ಪಾರದರ್ಶಕವಾಗಿರ್ತದೆ. ಅನಾಲಿಸಿಸ್ ಮಾಡ್ತಾ ಇದ್ದಾರೆ, ಮತ್ತು ನೋಡೋಣ ಸೆಂಟ್ರಲ್ ಟೀಮು.
ಸರ್, ಅವ್ರು ಅರವತ್ನಾಲ್ಕು ಲಕ್ಷ ಓಟ್ ಚೋರಿ ಅದು ಅಂತ ಹೇಳಿದ್ರು ಸರ್. ಒಂದೇ ಒಂದು ಸಾಕ್ಷಿ
ನೋಡಿ, ನನಗೆ ನನಗೆ ಯಾರಿಗೆ ಸಾಕ್ಷಿ ಇಲ್ಲೇ ಇದಲ್ಲಪ್ಪ, ಆಳಂದಾಗೆ ಇಲ್ಲೇ ಇದೆ, ಸೆಂಟ್ರಲ್ನಾಗಿದೆ, ಬೆಂಗಳೂರಿನಲ್ಲಿ ಸಾಕ್ಷಿ ಬೇಕಾದಷ್ಟಿದೆ.
ಬಿಹಾರದಲ್ಲಿ
ಯಾಕೆ ಇಲೆಕ್ಷನ್ದವ್ರು ಎಲ್ಲ ಕಮಿಷನ್ದವ್ರು ಎಲ್ಲಾನು ಲಿಂಕ್ಸನ್ನೆಲ್ಲ ಡಿಲೀಟ್ ಮಾಡಿದ್ರು? ಸುಮ್ಮನೆ ಬಿಡಿ ಅದೆಲ್ಲ, ಅದು ಬಿಡಿ. ಅದು ಬಿಹಾರ್ದು ಬಿಹಾರದ ಬಗ್ಗೆ ನಾನು ಹೇಳ್ತೀನಲ್ಲ, ಸೆಂಟ್ರಲ್ ಟೀಮ್ ಅನಾಲಿಸಿಸ್ ಮಾಡ್ತಾ ಇದ್ದಾರೆ. ಆ ಅನಾಲಿಸಿಸ್ ಮಾಡಿದ್ಮೇಲೆ ಅಲ್ಲಿ ಅಲ್ಲಿ ಡೆಲ್ಲಿದಿಂದ ರಿಲೀಸ್ ಆಗ್ತದೆ, ರಾಜ್ಯದಾಗೂ ರಿಲೀಸ್ ಆಗ್ತದೆ, ನಾವು ರಿಲೀಸ್ ಮಾಡ್ತೀವಿ ಅಂತ. ಆಯ್ತಾ?
ಕಾಂಗ್ರೆಸ್
ನೆಕ್ಸ್ಟ್ ಕ್ವಶನ್.
ಮೋದಿಯವರು ಇಲೆಕ್ಷನ್ ಕಮಿಷನ್ ದುರುಪಯೋಗ ಮಾಡಿ ಇಷ್ಟು ದಿನ
ಕಾಂಗ್ರೆಸ್ ಮುಖಂಡರು ಏನ್ ಹೇಳ್ತಾರೆ?
ಆ
ಕಾಂಗ್ರೆಸ್ ಮುಖಂಡರು ಹೇಳಿದ್ರು, ನಾವು ಸರ್ಕಾರ ರಚನೆ ಆದ್ಮೇಲೆ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಿ ದುಡ್ಡು ಹಾಕಿದ್ವಿ, ಆದ್ರೆ ಬಿಹಾರದಲ್ಲಿ ಚುನಾವಣೆ ಮುಂಚೆನೆ ದುಡ್ಡು ಹಾಕಿದ್ರು ಹತ್ತು ಸಾವಿರ,
ಹತ್ತು ಸಾವಿರ ಹತ್ತು ಸಾವಿರ
ಹೌದು, ಅದು ಒಂದು ಕಾರಣ. ಬಿಹಾರದಲ್ಲಿ ಬಿಹಾರದಲ್ಲಿ ಮಹಾರಾಷ್ಟ್ರದಲ್ಲಿ ಆರು ತಿಂಗಳು ಮೊದಲು ಹಾಕಿದ್ರು ಲಾಡ್ಕಿ ಬೇನ. ನಾವು ಸರ್ಕಾರ ಬಂದ್ಮೇಲೆ ಗ್ಯಾರಂಟಿಗಳನ್ನ ಹೇಳಿದ್ದೀವಿ. ಮೊದಲು ಕೊಟ್ಟು ಇದು ಪ್ರಶ್ನೆ ಪ್ರಾರಂಭ ಮಾಡಿದ್ದಿಲ್ಲ ನಾವು, ಗ್ಯಾರಂಟಿಯನ್ನು ಹೇಳಿದ್ದೀವಿ. ಅಪಕಾರ ನಾವು ನುಡಿದಂತೆ ನಡೆದಿದ್ದೀವಿ. ಆರಿಸಿ ಬಂದ್ಮೇಲೆ ಜನರಿಗೆ ಮಾತನ್ನು ಕೊಟ್ಟಿದ್ದೆ, ಉಳಿಸ್ಕೊಂಡಿದ್ದೀವಿ, ನುಡಿದಂತೆ ನಡೆದಿದ್ದೀವಿ ನಾವು. ಆದ್ರೆ ಇಲ್ಲಿ ಅದು ಅಮಿಷ, ಚುನಾವಣೆಗೆ ಮುಂಚೆ ಅದೇನೋ ಹತ್ತು ಸಾವಿರ ರೂಪಾಯಿ ಕೊಟ್ಟಂಗೆ ಅದು ಸರ್ಕಾರ ರೊಕ್ಕ ಅಕ್ಕ.
ಅಕೌಂಟ್ ಅಕೌಂಟ್ ಅಂತ ಹೋಗಿದೆ
ಅದೇ ಹತ್ತು ಸಾವಿರ ರೂಪಾಯಿ ಏನ್ರಿ ಏನ್ರಿ ಹತ್ತು ಸಾವಿರ ರೂಪಾಯಿ ಅದನ್ನ ಒಂದು ಓಟಿಗೆ ಕೊಟ್ಟಂಗೆ ಅದು ಕರೆಕ್ಟ್ ಹೌದಲ್ಲೋ?
ಒಂದು ಕೋಟಿ ಐವತ್ತು ಲಕ್ಷ.
ನಿಮಗೂ ಗೊತ್ತದ ಸತ್ಯ ಅನ್ನೋದು. ಸುಮ್ಮನೆ ಯಾಕೆ ನೀವು ಮಾತಾಡ್ತೀರಿ? ಅಫಿಷಿಯಲಿ ಕೊಟ್ಟಂಗೆ ಗೌರ್ಮೆಂಟ್ ಹಣ, ಪಕ್ಷದ ಹಣ ಅಲ್ಲ, ಕ್ಯಾಂಡಿಡೇಟ್ ಹಣ ಅಲ್ಲ, ಗೌರ್ಮೆಂಟ್ ಹಣ ಏನ್ರಿ?
ಸರ್. ಅವಾಗ ಯಾವ ವಿರೋಧ ಮಾಡಲಿಲ್ಲ ಸರ್. ಪ್ರಚಾರದ ವೇಳೆ ಇದನ್ನ ಯಾರು ವಿರೋಧ ಮಾಡಲಿಲ್ಲ ಸರ್.
ಮಾಡಿದಾರ, ವಿರೋಧ ಮಾಡಿದಾರ, ಅದನ್ನ ಮಾಡಿದಾರ ಮಾಡಿದಾರ.
ಅಲ್ಲ, ಗಟ್ಟಿಯಾಗಿ ಮಾಡಲಿಲ್ಲ ಸರ್.
ನೀವು ಮಾಧ್ಯಮದವ್ರು ಮಾಡ್ಬೇಕಲ್ಲಪ್ಪ ನೀವು, ಇದು ಸರಿಯಲ್ಲ, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲೇ ಇದು ಈ ರೀತಿ ಇದು ಓಟ್ ಓಟ್ ಖರೀದಿ ಮಾಡುವಂಥದ್ದು ಅಂತೇಳಿ ನೀವು ಹಾಕ್ಬೇಕಲ್ಲ. ನೀವು ಮೀಡಿಯಾದವರು, ನೀವು ಯಾಕೆ ಹಾಕ್ಲಿಲ್ಲಪ್ಪ?
ಅದು ಅದು ಬಂದಿದೆ
ಹಾ, ಹಾಕ್ಬೇಕಾಗಿತ್ತು ಮೀಡಿಯಾದವರು. ನೀವು ಶಾಂತಿ ಇರ್ತೀರಿ ಕೆಲವೊಂದು ವಿಚಾರದಲ್ಲಿ.
ಸರ್.
ಸರ್, ಇಷ್ಟು ದಿನ
ಸಿಎಂ
ನಾನು ಹೋಗ್ಬಿಡಿ.
ಈಗ ನರೇಂದ್ರ ಮೋದಿ ಅವರು sir E D I T ಅವನ್ನೆಲ್ಲ ದುರುಪಯೋಗ ಮಾಡ್ಬೋದು, ಈ ಚುನಾವಣಾ ಆಯೋಗನು ದುರುಪಯೋಗ ಮಾಡುವಂತ ಮೂಲಕ ಈ ತರ.
sir sir
ಮೇಲ್ನೋಟಕ್ಕೆ ಮತ್ತು ಕೆಲವೊಂದು ವಿಷಯಗಳು ಅದನ್ನ ಪ್ರಸ್ ಅದನ್ನ ದೃಢೀಕರಿಸ್ತಾವ. ಆಳಂದ ಆಗಲಿ, ಬೆಂಗಳೂರು ಸೆಂಟ್ರಲ್ ಆಗಲಿ, ಮತ್ತು ಬೇರೆ ಬೇರೆ ಕಡೆ, ಮತ್ತು ಈಗ ನೈಂಟಿ ಪರ್ಸೆಂಟ್ ಸ್ಟ್ರೈಕು ರೇಟು, ಮತ್ತು ಇಲೆಕ್ಷನ್ ಕಮಿಷನ್ದವರು ಅದನ್ನು ತನಿಖೆ ಮಾಡೋ ಬದಲಿ ಅಫಿಡವಿಟ್ ಹಾಕಿ ಒಬ್ಬ parliament opposition leader, parliament member ಅವರು ರಾಹುಲ್ ಗಾಂಧಿ, ಸೆಂಟ್ರಲ್ ಅದರ ಕೇಂದ್ರ ಲೋಕಸಭೆಯಲ್ಲಿ ಅಪೋಸಿಷನ್ ಲೀಡರು ಅಂದ್ರೆ ಶಾಡೋ ಪ್ರೈಮ್ ಮಿನಿಸ್ಟರ್ ಅಂತಾರೆ. ಅವ್ರಿಗೆ ನೀ ಅಫಿಡವಿಟ್ ಹಾಕಂತ ಕೇಳ್ತೀರಿ. ಓದ್ ತಗೊಂಡವರು ಲೋಕಸಭಾ ಮೆಂಬರ್ ಆಗಿರ್ತಾರಲ್ಲ, ಓದ್ ತಗೊಂಡೇ ಅವರು ಲೋಕಸಭಾ ಅಪೋಸಿಷನ್ ಲೀಡರ್ ಆಗಿರ್ತಾರಲ್ಲ, ಅವ್ರಿಗೆ ಅಫಿಡವಿಟ್ ಹಾಕಂತ ಕೇಳ್ತಾರ. ನಾವು ಸುಧಾರಣೆ ಆಗ್ತೀವಿ, ನಾವು ತನಿಖೆ ಮಾಡ್ತೀವಿ ಅಂತ ಹೇಳೋದಲ್ಲ.
ಅಪಾಯಿಂಟ್ಮೆಂಟ್ ಹಾಕ್ಬಿಟ್ಟಿದ್ರೆ ಸರ್
ಯಾಕೆ ಯಾಕೆ ಹಾಕ್ಬೇಕು?
ಸರ್ ಹಾಕ್ಬಿಟ್ಟಿದ್ರೆ ಇದ್ರ ಕ್ಲಿಯರ್ ಆಗ್ತದೆ
ಯಾಕೆ ಯಾಕೆ ಹಾಕಿ ಹಾಕ್ಬೇಕು ಯಾಕೆ? ಅರೆ ಅವ ಅದು ಅವಶ್ಯಕತೆ ಇದ್ರೆ ಹಾಕ್ತಿತ್ತು.
ಸತ್ಯ
ಅರೆ, he is a opposition leader, shadow prime minister, is a elected Lok Sabha member.
ಈಗ ಅವ್ರು ಕೇಳ್ತಾ ಇರೋದು ಅದೇ ಸರ್.
ಯಾರು
ಹಾಕಿ ಎಲೆಕ್ಷನ್ ಕಮಿಷನ್ ಒಂದು ಹಾಕ್ಲಿ.
ಅದಕ್ಕೆ ಅದಕ್ಕೆ ಯಾಕಪ್ಪ ಅದು ಅವ ಕಾನೂನಿನಲ್ಲಿ ಅವಶ್ಯಕತೆ ಇದ್ರೆ ಹಾಕ್ತಿತ್ತು. ಸುಮ್ ಸುಮ್ಮನೆ ಹಾಕಂದ್ರೆ ಅವ್ರ ಎಲೆಕ್ಷನ್ ಕಮಿಷನ್ ಏನದು ಅದು ಸುಪ್ರೀಮ ಸಂವಿಧಾನಕ್ಕಿಂತ ಹೆಚ್ಚಿಂದ ಅದು ಎಲೆಕ್ಷನ್ ಕಮಿಷನ್ ಸಂವಿಧಾನ ಮೇಲದೆಯಾ? ಸಂವಿಧಾನ ಪ್ರಕಾರ ಇವತ್ತು ಸಹ ನಡ್ಕೋತೀವಿ. ಸಂವಿಧಾನ ಬಿಟ್ಟು ನೀವು ಇವರು ಸುಪ್ರೀಂ ಆಗಕ್ಕೆ ಹೋದ್ರೆ ಯಾರು ಕೇಳ್ತಾರ ಅದಕ್ಕೆ? ಓಕೆ, ಮತ್ತೆ ಹೇಳ್ಬಿಡಿ.
ಸರ್ ಅದು.
ಸರ್ ಸರ್ ಈಗ ಸಿದ್ದರಾಮಯ್ಯ ಅವರು ದೆಹಲಿ ಭೇಟಿ.
C M D C M ಇಬ್ರು.